ಈಗ ನಮ್ಮ ವಿಶ್ವವಿದ್ಯಾಲಯಗಳು, ನಮ್ಮ ಶಾಲೆ ಕಾಲೇಜುಗಳು ಯಾವ ಸ್ವರೂಪದಲ್ಲಿದ್ದಾವೆ ಅಂತ ಗೊತ್ತಾಗುತ್ತೆ. ಅಲ್ಲಿ ಯಾರು ಅಧಿಕಾರಸ್ಥರು ಇರ್ತಾರೆ ಅವ್ರ ಮಕ್ಕಳಿಗೆ ರ‍್ಯಾಂಕ್ ಹೋಗೋ ಅಂಥದ್ದನ್ನು ನೋಡ್ತೀವಿ. ನ್ಯಾಯಮೂರ್ತಿಗಳ ಜೊತೆಯಲ್ಲಿ ಅನ್ನೋದಕ್ಕಿಂತ ನನಗೆ ಲಾಯರ್ಗಳ ಜೊತೆಯಲ್ಲಿ ಹೆಚ್ಚು ಸಂಬಂಧ ಇದೆ. ಕಳೆದ ಒಂದು ನಲವತ್ತು ವರ್ಷಗಳ ಕಾಲ ಕೋರ್ಟ್ನಲ್ಲಿ ಅನೇಕ ದಾವೆಗಳನ್ನು ಹೂಡಿ ಅವು ಫಲಪ್ರದವಾಗಿ ಪುಸ್ತಕದ ಕೇಸ್ ಇರ್ಬೋದು, ಅಥವಾ ಸರ್ಕಾರದ ವಿರುದ್ಧ ಅರೆಕಾಲಿಕ ಉಪನ್ಯಾಸಕರಿಗೆ ನಡೆಸಿದ ಕೇಸ್ ಇರ್ಬೋದು, ಅಥವಾ ಒಂದು ಹದಿನೇಳು ವರ್ಷ ಒಂದು ವಿಶ್ವವಿದ್ಯಾಲಯದ ವಿರುದ್ಧ ನಡೆಸಿದ ಕೇಸು. ಹೆಚ್ಚು ಕಡಿಮೆ ನಾನು University ಲಿ ಪಾಠ ಮಾಡಿದ್ದಕ್ಕಿಂತ ಹೆಚ್ಚು ಸಂಜೆ ಲಾಯರ್ ಆಫೀಸ್ಗಳಲ್ಲಿ ಕಳೆದಿರೋದೇ ಜಾಸ್ತಿ. ಆದರೂ ನನಗೆ ನಮ್ಮ ಸಂವಿಧಾನದ ಬಗ್ಗೆ, ನಮ್ಮ ಕೋರ್ಟ್ ಬಗ್ಗೆ ಗೌರವ ಇದೆ. ನಾಲ್ಕು ದಿವಸ ತಡ ಆಗ್ಬೋದು, ಆದರೆ ನ್ಯಾಯ ಸಿಗುತ್ತೆ, ನಮ್ಮ ಪರವಾಗಿ ಇರುತ್ತೆ ಅನ್ನೋದು ನನಗೆ ಬಹಳ ಅನುಭವಕ್ಕೆ ಬಂದಿರುವಂತಹ ಮಾತು. ಬಹುಶಃ ಆ ಹಿನ್ನೆಲೆಯಲ್ಲೂ ಕರೆದಿರ್ಬೋದು ಅಂತ ಗೊತ್ತಿಲ್ಲ. ರಾಮೇಗೌಡರು ಯಾವ ಉದ್ದೇಶಕ್ಕೆ ಹಠ ತೊಟ್ಟು ನನ್ನನ್ನು ಅಧ್ಯಕ್ಷನನ್ನಾಗಿ ಮಾಡಿದರೋ ಗೊತ್ತಿಲ್ಲ. ಆದರೆ ಇದೊಂದು ಅರ್ಥಪೂರ್ಣವಾದಂತಹ ಸಮಾರಂಭ. ಬರಗೂರವರು ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಹೆಸರಿನಲ್ಲಿ ಒಂದು ಪ್ರಶಸ್ತಿಯನ್ನು ಆರಂಭ ಮಾಡಿ ಅಂಥೇಳಿ ಕೊಟ್ಟಿರುವ ಸಲಹೆ ನಿಜವಾಗೂ ಅರ್ಥಪೂರ್ಣವಾಗಿ ಇವತ್ತು ಒಂದು ಒಳ್ಳೆಯ ಸಮಾರಂಭವಾಗಿ ರೂಪ ಪಡೆದಿದೆ. ಮತ್ತು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರಾಗಲಿ, ಶಿವರಾಜ್ ಪಾಟೀಲ್ರಾಗಲಿ ಭಾರತದ, ಕರ್ನಾಟಕದ ನ್ಯಾಯಾಂಗಕ್ಕೆ, ಅದರಲ್ಲೂ ಮುಖ್ಯವಾಗಿ ಅವರ ಬರಹಗಳ ಮೂಲಕ, ಅವರ ತೀರ್ಪುಗಳ ಮೂಲಕ, ಏ ಹತ್ತು ವರ್ಷಗಳಲ್ಲಿ ಅಷ್ಟು ದೊಡ್ಡ ತೀರ್ಪುಗಳನ್ನು ಬರೆಯೋದು ಅಂದರೆ ಅದು ಅಸಾಧಾರಣವಾದ ಕೆಲಸ ಅಂತಲೇ ನನಗನ್ನಿಸುತ್ತೆ. ಒಂದು ರೀತಿಯಲ್ಲಿ ಬರಹಗಾರರು ಆಗಿರೋದ್ರಿಂದ ನಾಗಮೋಹನ್ ದಾಸ್ ಅವರು, ಅವರು ಬರಹಗಾರರಾದ ಮೊದಲ ಪುಸ್ತಕದ ಒಂದು ಸನ್ನಿವೇಶ ನಾನು ಇವ ಯಾವತ್ತೂ ಮರೆಯೋಕ್ಕೆ ಸಾಧ್ಯ ಇಲ್ಲ. ಗಾಂಧೀಜಿಯವರು ಮಾತೃಭಾಷೆಯ ಕಾರಣದಿಂದಲೇ ವಿದೇಶಕ್ಕೆ ಹೋದದ್ದು ಮತ್ತು ಅಷ್ಟು ದೊಡ್ಡ ಹೋರಾಟಗಾರರಾಗಿ ರೂಪಿಸಿದ್ದು ಅಂತ ಅವರು ಕಾನೂನನ್ನು ಕುರಿತ ಒಂದು ತಿಳುವಳಿಕೆಯ ಒಂದು ಪುಸ್ತಕದಲ್ಲಿ ಆ ಮಾತನ್ನು ಪ್ರಸ್ತಾಪ ಮಾಡ್ತಾರೆ. ಅವರು ಹೇಗೆ ಗುಜರಾತಿ ಭಾಷೆ ಬಲ್ಲಂತಹ ಒಬ್ಬ ನ್ಯಾಯವಾದಿ ಬೇಕಾಗಿರೋದ್ರಿಂದ ಕರ್ಕೊಂಡು ಹೋಗ್ತಾರೆ. ಆದರೆ ತಾವು ಯಾರು ಕರ್ಕೊಂಡೋಗಿರ್ತಾರೋ ಅವ್ರ ವಿರುದ್ಧನೇ ಕೇಸನ್ನು ಹೇಳ್ತಾರೆ ಅವರು. ಇವನು ಬರ್ಕೊಂಡ್ರೆ ಲೆಕ್ಕವೇ ಸರಿ ಇಲ್ಲ, ನೀವು ಹಾಕಿರೋ ದಂಡ ಕಡಿಮೆ, ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕಿ ಅಂತ ಹೇಳೋದ್ರ ಮೂಲಕ ಭಾರತೀಯರ ನ್ಯಾಯ ಪದ್ಧತಿಯನ್ನು ಗಾಂಧೀಜಿಯವರು ಹಿಡಿದು ಎತ್ತಿ ಹಿಡಿದಂತಹ ಒಂದು ಪ್ರಸಂಗವನ್ನು ಚಿತ್ರಿಸಿದ್ದಾರೆ. ಮತ್ತು ಅವರು ಬರೆದಂತಹ ಸಂವಿಧಾನದ ಓದು ಇದೆಯಲ್ಲ, ಅದು ಅನೇಕ ಜನರ ಮೇಲೆ ಪರಿಣಾಮ ಬೀರಿದೆ, ನನ್ನ ಮೇಲೂ ಕೂಡ ಪರಿಣಾಮ ಬೀರ್ತು. ಆ ನಂತರದಲ್ಲಿ ನಾವು ಪ ಸಂವಿಧಾನವನ್ನು ನಾವು ಒಂದು ನಾಟಕದ ಪಠ್ಯವಾಗಿ ನೋಡ್ತಾ ಇದ್ವಿ ಕಳೆದ ಎರಡು ದಶಕಗಳಿಂದ. ಒಂದು ಬೀದಿ ನಾಟಕ ಬರೆದಿದ್ದೆ. ಆಮೇಲೆ ಇವರ ಪುಸ್ತಕ ಬಂದ ಮೇಲೆ ಅದರ ಪ್ರಚಾರ ಆಂದೋಲನ ಆದಮೇಲೆ ಅತಿ ಹೆಚ್ಚು ಮುದ್ರಣವನ್ನು ಕಂಡ ಪುಸ್ತಕ ಅದು ಕನ್ನಡದಲ್ಲಾಗಿರೋದ್ರಿಂದ ಆ ಸ್ಫೂರ್ತಿಯಿಂದ ನಾವು ನಾಟಕವನ್ನು ಮಾಡಿದ್ವಿ. ಅವರು ಅವರ ಭೇಟಿ ಚರ್ಚೆಗೆ ಹೋದಾಗ, ನೀವು ನಾಟಕ ಮಾಡಿ ತೋರಿಸಿ, ಅದೇ ನನಗೆ ಭಾಳ ಅದ್ಭುತ, ನಾನೇನು ಹೇಳೋದಿಲ್ಲ ಅಂತಂದರು. ಹೇಳೋದೇನಿದೆ, ಸಂವಿಧಾನವನ್ನು ನೀವು ನಾಟಕ ರಂಗದ ಮೇಲೆ ಪ್ರದರ್ಶನ ಮಾಡ್ತೀರಿ ಅಂದರೆ ಅದೇ ಒಂದು ಸೋಜಿಗ ನನ್ನಂಥವನಿಗೆ ಅನ್ನುವ ಮಾತನ್ನು ಹೇಳಿದರು. ರಾಮೇಗೌಡರು ತಮ್ಮ ಈ ಒಂದು ಅವರು ನಾಗಮೋಹನ್ ದಾಸ್ ಅವರು ಪ್ರೇಜರ್ ಬಗ್ಗೆ ಹೇಳಿದರು. ಮೂರು ಜನ ಮಹಾರಾಜರನ್ನು ನಾವು ಭಾರತದ ಚರಿತ್ರೆಯಲ್ಲಿ ಆಧುನಿಕ ಸಂದರ್ಭದಲ್ಲಿ ಮರೆಯೋ ಹಾಗಿಲ್ಲ. ಬರೋಡದ ಗಾಯಕ್ವಾಡ ಮಹಾರಾಜರು ಬಾಬಾ ಸಾಹೇಬ್ ಅಂಬೇಡ್ಕರ್ರಿಗೆ ಫೆಲೋಶಿಪ್ ಕೊಟ್ಟು ಈ ದೇಶಕ್ಕೆ ಹೊಸ ಬೆಳಕಾದವರ ಆದ ಒಬ್ಬ ಮಹಾರಾಜರು. ಎರಡನೇವರು ಶಾಹು ಮಹಾರಾಜರು. ಪ್ರೇಜರ್ ಶಾಹು ಮಹಾರಾಜರಿಗೆ ಧಾರವಾಡದಲ್ಲಿ ಕಲಿಸ್ತಾರೆ, ಆನಂತರ ನಾಲ್ವಡಿಯವರಿಗೆ ಕಲಿಸ್ತಾರೆ. ಅವರ ಅಟೆಂಡೆನ್ಸ್ ರ್ಯಾಂಕ್ ಪ್ರತಿ ತಿಂಗಳು ರ್ಯಾಂಕ್ ಶೀಟನ್ನು ನೋಡಿದ್ರೆ ಗೊತ್ತಾಗುತ್ತೆ, ರಾಜರು ಅಂತೇಳಿ ಅವ್ರಿಗೇನೋ ಮೊದಲನೇ ಸ್ಥಾನದಲ್ಲಿ ಇಟ್ಟಿಲ್ಲ. ಅವರು ಎರಡನೇ ಸ್ಥಾನದಲ್ಲಿದ್ದಾಗ ಅವರಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ, ನೀವು ಇನ್ನೂ ಕೆಳಗೋಗುವ ಸಾಧ್ಯತೆ ಇದೆ, ಆದಷ್ಟು ಬೇಗ ನಿಮ್ಮ ಹೋಮ್ವರ್ಕ್ಗಳನ್ನು ಸರಿಯಾದ ಅಭ್ಯಾಸವನ್ನು ಮಾಡಿ ಅಂತ ಶರ ಬರೆದಿದ್ದಾರೆಯೇ ಹೊರತು ಈಗ ನಮ್ಮ ವಿಶ್ವವಿದ್ಯಾಲಯಗಳು, ನಮ್ಮ ಶಾಲೆ ಕಾಲೇಜುಗಳು ಯಾವ ಸ್ವರೂಪದಲ್ಲಿದ್ದಾವೆ ಅಂತ ಗೊತ್ತಾಗುತ್ತೆ. ಅಲ್ಲಿ ಯಾರು ಅಧಿಕಾರಸ್ಥರು ಇರ್ತಾರೆ ಅವ್ರ ಮಕ್ಕಳಿಗೆ ರ್ಯಾಂಕ್ ಹೋಗೋ ಅಂಥದ್ದನ್ನು ನೋಡ್ತೀವಿ. ಸೊ ಆ ಆ ರ್ಯಾಂಕ್ ಶೀಟ್ ನೋಡಿದಾಗ ನನಗೆ ಅನ್ನಿಸ್ತು, ಆ ಪ್ರೆಷರ್ ಎಷ್ಟು ದೊಡ್ಡ ಮನುಷ್ಯ ಅಂತಂದರೆ ಶಾಹು ಮಹಾರಾಜರಿಂದ ಒಂದು ಉಂಗುರವನ್ನು ಸಹ ಪಡ್ಕೊಳ್ಳಲ್ಲ ಅವನು. ನಮ್ಮನ್ನ ನೆನಪಿಗಾಗಿ ಇಟ್ಕೊಳ್ಳಿ ಸರ್ ಅಂತ ಹೇಳಿದ್ರು ಇಲ್ಲ ಇಲ್ಲ, ನನಗೆ ಬ್ರಿಟಿಷ್ ಸರ್ಕಾರ ನನಗೆ ಸಂಬಳ ಕೊಟ್ಟಿದೆ, ನಾನು ನನ್ನ ಕೆಲಸವನ್ನು ಮಾಡಿದ್ದೀನಿ. ಅಂದರೆ ಒಬ್ಬ ಒಳ್ಳೆಯ ಮೇಷ್ಟ್ರ ಹತ್ರ ಕಲಿತಾಗ ನಾಗಮೋಹನ್ ದಾಸ್ ಅವರು ನ್ಯಾಯಾಂಗದ ವಿಷಯವಾಗಿ ಅದನ್ನು ಹೇಳಿದರು. ಅಷ್ಟೇ ಅಲ್ಲ, ಅವರ ಟೈಮ್ ಟೇಬಲನ್ನು ನೋಡಬೇಕು. ಅವರಿಗೆ ಸಂಗೀತದ ತರಗತಿ ಇರ್ತಿತ್ತು, ಚಿತ್ರತರ ಚಿತ್ರಕಥೆ ಚಿತ್ರ ರಚನೆಯ ತರಗತಿ ಇರ್ತಿತ್ತು. ಅವರು ಬಹಳ ವೈವಿಧ್ಯಮಯವಾದಂತಹ ಪಿಟೀಲು ಮತ್ತು ಪಿಯಾನೋನ ಭಾಳ ಅದ್ಭುತವಾಗಿ ನುಡಿಸ್ತಾ ಇದ್ದರು. ಮೊದಲಿಗೆ ಸೈಕಲನ್ನು ತರಿಸ್ತಾರೆ ಮೈಸೂರಿಗೆ. ಭಾಳ ಸ್ವಾರಸ್ಯಕರವಾದ್ದೇನೆಂದರೆ ಎರಡು ಜಟ್ಟಿಗಳು ಆ ಸೈಕಲನ್ನು ಪ್ರದರ್ಶನ ಮಾಡ್ತಾರೆ ಪಟ್ಟಣದ ತುಂಬ. ಆಮೇಲೆ ಆಮೇಲೆ ದೊಡ್ಡ ದೊಡ್ಡ ಹಡಗಿನಲ್ಲಿ ಸೈಕಲ್ ತರಿಸ್ಬೇಕಾಗತ್ತೆ. ವಿದ್ಯಾವಂತರೆಲ್ಲ ಸೈಕಲ್ ಮೇಲೆ ಓಡಾಡುವಂಥದ್ದು. ಮಲೆನಾಡಿನ ಮೂಲೆಗೂ ಕೂಡ ಮಲೆಗಳಲ್ಲಿ ಮದುಮಗಳಲ್ಲಿ ಬೀಸೆ ಕಲ್ಲು ಇದೆಯಲ್ಲ, ಅದು ಬರೋದಕ್ಕಿಂತ ಮುಂಚೆ ಅವ್ರು ಮೊದಲು ಎರಡು ಸೈಕಲನ್ನು ತರಿಸ್ತಾರೆ. ಆಮೇಲೆ ಕಾರನ್ನು ತರಿಸ್ತಾರೆ. ಆಮೇಲೆ ಕಾರ್ ಫ್ಯಾಕ್ಟ್ರಿನೂ ತರಿಸ್ಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ. ಆದರೆ ಬ್ರಿಟಿಷರ ತಯಾರಿಕೆಯ ಕಾರುಗಳು ಭಾರತಕ್ಕೆ ಬರ್ದಂಗೆ ಆಗ್ಬಿಡ್ತವೆ ಅಂತೇಳಿ ಅವರ ಯೋಜನೆಯನ್ನೇ ಬರ್ಖಾಸ್ತು ಮಾಡುವಂತಹ ಸನ್ನಿವೇಶ ಕೂಡ ನಡೆಯುತ್ತೆ. ಅವರು ದಸರಾಕ್ಕೆ ಒಂದು ಮನವಿಯನ್ನು ಮಾಡ್ಕೊಳ್ತಾರೆ ಕೇಂದ್ರ ಸರ್ಕಾರಕ್ಕೆ. ಒಂದು ನಮಗೆ ವಿಮಾನದ ಒಂದು ಭಾಗವನ್ನು ಬಿಡಿ ಬಿಡಿ ಭಾಗಗಳನ್ನು ಕಳಿಸಿ ಅದನ್ನೊಂದನ್ನು ಇಲ್ಲಿ ರೂಪಿಸಿ ದಸರಾ ಎಕ್ಸಿಬಿಷನ್ನಲ್ಲಿ ಸಾಮಾನ್ಯ ಜನರು ನೋಡುವಂಥ ಒಂದು ಅನುಕೂಲವನ್ನು ಮಾಡಿಕೊಡಿ ಅಂತ ಬ್ರಿಟಿಷ್ ಸರ್ಕಾರಕ್ಕೆ ಪತ್ರ ಬರೀತಾರೆ. ಅವರು ಅದನ್ನು ಬಿಡಿ ಭಾಗಗಳನ್ನು ಕಳಿಸಿ ಜನರೆಲ್ಲ ವಿಮಾನ ನೋಡೋ ಹಾಗೆ ಮಾಡ್ತಾರೆ. ಅಷ್ಟೇ ಅಲ್ಲ, ಶೂಟಿಂಗ್ ಕ್ಯಾಮ್ರಾವನ್ನು ಮೊಟ್ಟ ಮೊದಲಿಗೆ ತಂದವರು ಅವರೇ ಅನ್ನುವಂತಹದ್ದನ್ನು ನಮ್ಮ ಗೆಳೆಯರಾದ ಗಂಗಾಧರ ಮೊದಲಿಯಾರವರು ತಮ್ಮ ಮ ಚಲನಚಿತ್ರ ಇತಿಹಾಸ ಪುಸ್ತಕದಲ್ಲಿ ಚರ್ಚೆ ಮಾಡ್ತಾರೆ. ನಾಲ್ವಡಿಯವರು ಅವರು ಪಾರಂಪರಿಕ ವಿಷಯವಾಗಿ ಅಷ್ಟೇ ಇಲ್ಲ, ತುಂಬ ಆಧುನಿಕವಾದಂತಹ ಒಬ್ಬ ಮನಸ್ಸುಳ್ಳ ರಾಜರು, ಸೊ ವಿಜ್ಞಾನವನ್ನು ಭಾಳ ಸಮರ್ಥವಾಗಿ ಬಳಸ್ಕೊಂಡಂಥವರು. ಸ ಮುಖ್ಯವಾಗಿ ಅವರು ಸಹಕಾರಿ ತತ್ವವನ್ನು, ಲೋಕಲ್ ಫಂಡ್ ಅನ್ನುವಂತಹ ಒಂದು ರೈಸ್, ನಾನು ನನ್ನ ನಾನು ಚಿಕ್ಕವನಿದ್ದಾಗಲೂ ನಮ್ಮ ಪ್ರದೇಶದಲ್ಲಿ ಲೋಕಲ್ ಫಂಡ್ ಆಸ್ಪತ್ರೆ ಅನ್ನುವ ಬೋರ್ಡ್ಗಳು ಇರ್ತಿದ್ವು. ಆ ರೀತಿಯಲ್ಲಿ ಜನ ಬಾ ಸಹಭಾಗಿತ್ವವನ್ನು ಇಟ್ಟುಕೊಂಡು ತಮ್ಮ ಆದಾಯದಲ್ಲೇ ಒಂದು ಸುಖಿ ರಾಜ್ಯವನ್ನು ಸೃಜಿಸಿದಂತಹವರು. ಅವೆಲ್ಲ ಹಳೆಯ ಕರ್ನಾಟಕದಲ್ಲಿ ಬದುಕ್ತಾ ಇರುವಂಥವ್ರು. ನಾವು ಉತ್ತರ ಕರ್ನಾಟಕದ, ಹೈದರಾಬಾದ್ ಕರ್ನಾಟಕದ ಜನಜೀವನವನ್ನು ನಮ್ಮ ಜೊತೆಗೆ ಹೋಲಿಸ್ಕೊಳ್ಳೋಕ್ಕಾಗದೇ ಇರುವಷ್ಟು ವೈಪರೀತ್ಯಗಳಿವೆ. ಅಂತಹ ಒಬ್ಬ ರಾಜರ ಹೆಸರಿನಲ್ಲಿ ಅನೇಕ ಚರಿತ್ರೆಯ ಸಂಗತಿಗಳಿವೆ, ಅವನ್ನು ಹೇಳಕ್ಕೆ ಬೇಕಾದಷ್ಟು. ನಾನು ಓದುವ ಕಾಲಕ್ಕೆ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ನಾಲ್ವಡಿಯವರ ಒಂದು ಸ್ಟ್ಯಾಚ್ಯೂ ಇರಲಿಲ್ಲ. ಆದರೆ ನಮ್ಮ ಚರಿತ್ರೆಯನ್ನು ಸರಿಯಾಗಿ ತಿಳಿತಾ ಬಂದಂತಹ ಹೋರಾಟಗಾರರ ಮೂಲಕ, ಚಳುವಳಿಗಳ ಮೂಲಕ ಇವತ್ತು ರಾಜರ್ಷಿ ನಾಲ್ವಡಿಯವರ ಒಂದು ಪ್ರತಿಮೆ ಆ ವಿಶ್ವವಿದ್ಯಾಲಯದ ಮುಂದೆ ಇದೆ. ಅವರು ಅವರ ಕೊಡುಗೆ ಒಂದಲ್ಲ, ನೂರಾರು, ಯಾವ ಒಂದಲ್ಲ, ಒಂದು ಒಂದು ಪ್ರಸಂಗವನ್ನು ಹೇಳಿ ನಾನು ಮಾತು ಮುಗಿಸ್ತೀನಿ. ಜುನಗಢ ಅನ್ನುವಂತಹ ಒಂದು ಸಂಸ್ಥಾನ ಹೇಗಿತ್ತು, ಇಂತಹ ಸಂಸ್ಥಾನ ಹೇಗಿತ್ತು ಅನ್ನುವ ಒಂದು ಕಂಪ್ಯಾರಿಸನ್. ಸುಮಾರು ಒಂದು ನೂರೈವತ್ತು ನಾಯಿಗಳನ್ನು ಸಾಕಿರ್ತಾನೆ ಆ ರಾಜ. ಬ್ರಿಟಿಷ್ ಸರ್ಕಾರ ಅಂದರೆ ಭಾರತ ಸರ್ಕಾರ ಬಂದ್ಬಿಡುತ್ತೆ ನಾಳೆಗೆ, ನೀನೇನು ಮಾಡ್ತೀಯ, ನಿನ್ನ ನಾಯಿಗಳನ್ನೆಲ್ಲ ಕೊಂದು ಬಿಡ್ತಾರೆ ಅಂತ ಯಾರೋ ಹೋಗಿ ಅವನಿಗೆ ಗುಲ್ಲೆಬ್ಬಿಸ್ಬಿಡ್ತಾರೆ. ಅವನು ಸ್ವಾತಂತ್ರ್ಯ ಬರೋ ಹಿಂದಿನ ದಿವಸ ತನ್ನೆಲ್ಲ ನಾಯಿಗಳನ್ನು ಸಾಯಿಸಿ ತಾನೂ ಕೂಡ ಶೂಟ್ ಮಾಡ್ಕೊಂಡು ಸತ್ತೋಗ್ತಾನೆ. ಅಂಥ ವಿಚಿತ್ರ ರಾಜರು ಇದ್ದ ಸಂದರ್ಭ ದೇಶದಲ್ಲಿ ಇಂತಹ ರಾಜರು ಜನಪರವಾಗಿ ಕೆಲಸ ಮಾಡಿದ್ದಾರೆ. ಅವರ ಕೊಡುಗೆ ಅಪಾರವಾದ್ದು. ಮತ್ತು ಅವರಿಗೆ ಒಂದು ಬಹಳ ಒಳ್ಳೆಯ ತಿಳುವಳಿಕೆ ಏನಿತ್ತಂದರೆ, ಮಿಲ್ಲರ್ ಕಮಿಷನ್ ಬರುವ ಹೊತ್ತಿಗೆ ಅವರು ಸಾಕಷ್ಟು ವಿಷಯಗಳಲ್ಲಿ ಪರಿಣಿತರಾಗಿದ್ದರು. ಹಿಂದುಳಿದವರ ಚಳುವಳಿ ಬಹಳ ಪ್ರಧಾನವಾಗಿತ್ತು. ಮುಖ್ಯವಾಗಿ ಮಿಲ್ಲರ್ ಕಮಿಷನ್ನ ಮೂಲಕ ಶಾಹು ಮಹಾರಾಜರು ಕೊಲ್ಲಾಪುರ ಸಂಸ್ಥಾನದಲ್ಲಿ ಸಾವಿರದ ಒಂಬೈನೂರ ಎರಡರ ಮೀಸಲಾತಿಯನ್ನು ಏನು ಜಾರಿಗೆ ತಂದಿದ್ದರು, ನಂತರ ಒಂದು ಹದಿನೈದು ಇಪ್ಪತ್ತು ವರ್ಷದಲ್ಲಿ ಇವರು ಕೂಡ ಅಂಥದ್ದನ್ನು ತರಲಿಕ್ಕೆ ಸಾಧ್ಯ ಆಯಿತು. ಆದರೆ ಮೈಸೂರು ಸಂಸ್ಥಾನದಲ್ಲಿ ಸಾವಿರದ ಎಂಟುನೂರ ಎಪ್ಪತ್ನಾಲ್ಕರಲ್ಲೇ ಮೀಸಲಾತಿಯ ವಿಷಯಗಳು ಚಾಲ್ತಿಯಲ್ಲಿದ್ವು. ಆದರೆ ಅದಕ್ಕೊಂದು ವೈಜ್ಞಾನಿಕತೆಯನ್ನು ಕೊಟ್ಟದ್ದು ಮಿಲ್ಲರ್ ಕಮಿಷನ್. ಅದರ ಸಮಿತಿಯ ಸದಸ್ಯರೇ ವಿರೋಧ ಮಾಡಿದರೂ ಕೂಡ ಅದು ಒಂದು ರೀತಿಯಲ್ಲಿ ಫಾದರ್ ಆಫ್ ಇಂಡಿಯನ್ ರಿಸರ್ವೇಷನ್. ಅದು ಇವತ್ತು ಏನು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ವರದಿಯವರೆಗೆ ಏನಿದೆ, ಅಭಿವೃದ್ಧಿಯ ಸಂದರ್ಭದಲ್ಲಿ ಮೀಸಲಾತಿ ಬಹಳ ಮುಖ್ಯ. ಮತ್ತು ನಾಗಮೋಹನ್ ದಾಸ್ ಅವರು ಮೀಸಲಾತಿಯ ಬಗ್ಗೆ ವಿಷಯದಲ್ಲಿ ಭಾಳಷ್ಟು ಕೆಲಸ ಮಾಡಿರುವಂಥ ನ್ಯಾಯಮೂರ್ತಿಗಳು. ಮೀಸಲಾತಿಯ ಬಗೆಗೆ ನಾವು ಅಪಕಲ್ಪನೆಗಳೇ ಜಾಸ್ತಿ ಇವೆ, ಅವುಗಳ ಬಗ್ಗೆ ಸರಿಯಾದ ತಿಳುವಳಿಕೆಗಿಂತ ಅಪಕಲ್ಪನೆಗಳಿವೆ, ಇಲ್ಲ ಅಂದರೆ ಅಪಕಲ್ಪನೆಗಳನ್ನು ಸೃಷ್ಟಿಸಲಾಗಿದೆ. ನಾವ್ಯಾರೂ ಮೀಸಲಾತಿಯ ವಿರೋಧವಾಗಿ ಮಾತಾಡೋರು ಯಾರೂ ಈಗಿರುವ ಹತ್ತು ಪರ್ಸೆಂಟ್ ಮೀಸಲಾತಿಯ ಬಗ್ಗೆ ಮಾತಾಡೋದೇ ಇಲ್ಲ. ಯಾಕೆಂದರೆ ಹತ್ತು ಪರ್ಸೆಂಟ್ನ ಎಷ್ಟು ಪರ್ಸೆಂಟ್ ಜನಕ್ಕೆ ಕೊಡಲಾಗಿದೆ ಅನ್ನೋದೇ ಆಶ್ಚರ್ಯಕರ ಈ ದೇಶದಲ್ಲಿ. ಈ ದೇಶದಲ್ಲೇ ಇಂಥದ್ದೆಲ್ಲ ನಡೀಲಿಕ್ಕೆ ಸಾಧ್ಯ ಇರೋವಂಥದ್ದು. ಆದ್ದರಿಂದ ಈ ವೇದಿಕೆಯ ಮುಖೇನ ಒಂದು ಅರ್ಥಪೂರ್ಣವಾದಂತಹ ಪ್ರಶಸ್ತಿ ಪ್ರದಾನ ಮತ್ತು ಬಹಳ ಅಪ್ರಾಪ್ರಿಯೇಟ್ ಆದ ಪರ್ಸನ್ನಿಗೆ ಕೊಟ್ಟಿದ್ದಾರೆ ಅನ್ನುವಂಥದ್ದು ನನ್ನ ಒಂದು ತಿಳುವಳಿಕೆ. ಯಾಕೆ ಅಂತಂದರೆ ಸಂವಿಧಾನ ಸಂವಿಧಾನದ ಪ್ರಚಾರ ಅಥವಾ ಸಂವಿಧಾನದ ತಿಳುವಳಿಕೆ ಏನು ಒಂದು ಆಂದೋಲನ ರೀತಿ ಮಾಡಿದ್ದಾರೆ, ಅದು ನಿರಂತರ ಮುಂದುವರಿಬೇಕು. ಅವರ ಹೊಸ ಎಡಿಷನ್ ಏನಿದೆ ಸಂವಿಧಾನದ ಓದು ಬಹಳ ಅರ್ಥಪೂರ್ಣವಾದಂತಹ ಕೃತಿ. ಅದೊಂದು ರೀತಿಯಲ್ಲಿ ಸಾಸಿವೆಯಲ್ಲಿ ಸಾಗರವನ್ನು ಅಡಗಿಸಿ ಇಟ್ಟಂತಹ ಒಂದು ಕೆಲಸ ಮತ್ತು ಅಷ್ಟೇ ಕಲಾತ್ಮಕವಾದ, ಎಲ್ಲಿಯೂ ಬೇಸರ ಆಗದ. ಯಾಕೆಂದರೆ ಸಂ ನೀವು ಸಂವಿಧಾನ ಓದಿದ್ದೀರಾ ಅಂತ ಕೇಳಿದರೆ ಯಾರೂ ಇದು ಹೇಳೋಕ್ಕಾಗಲ್ಲ. ಸಾಮಾನ್ಯ ಲಾಯರ್ ಆಫೀಸ್ಗಳಲ್ಲಿ ಸಂವಿಧಾನ ಆರ್ಟಿಕಲ್ಸು ಇವೆಲ್ಲ ಇರ್ತವೆ. ಇನ್ನುಳಿದವರಿಗೆ ಯಾರೋ ಒಬ್ಬ ಸೈಂಟಿಸ್ಟಿಗೆ ಕೇಳಿದರೆ ನಾನೇನು ಲಾಯರ್ ಅಲ್ಲ ಅಂತಾರೆ. ಅಥವಾ ಇನ್ಯಾರಿಗೋ ಕೇಳಿದರೆ ಏ ಓದೋಕ್ಕೆ ಅಂತ ಶುರು ಮಾಡಿದ್ನಪ್ಪ, ಮೊದಲನೇ ಪೇಜ್ ಓದೋದಕ್ಕೆ ನಿದ್ದೆ ಬಂತು ಮುಗಿದೋಯ್ತು ಅಂತಾರೆ. ಅದು ಅದು ಓದೋದಲ್ಲ, ಬೈ ಪ್ರಾಕ್ಟೀಸ್ ಮತ್ತು ಅದು ಸೆಕ್ಯೂರ್ಡ್ ಆದಂತಹ ಒಂದು ಹೋಲಿಸ್ಟಿಕ್ ಆದ ಹೋಲಿ ಆದಂತಹ ಒಂದು ಕೃತಿ. ಅದು ನಾವು ಅದು ಅದೆಷ್ಟು ಪವಿತ್ರವಾದ್ದು ಅಂದರೆ, ಅದೆಷ್ಟು ಪೂಜಾರ್ಹವಾದ್ದು ಅಂದರೆ ಅದು ನಮ್ಮ ಬದುಕನ್ನು ರೂಪಿಸಿದೆ. ಅದಿಲ್ಲ ಅಂದರೆ ನಾವೆಲ್ಲ ಯಾವ ರೀತಿಯಲ್ಲಿ ಇರ್ತಿದ್ವಿ, ಯಾವ ರೀತಿಯಲ್ಲಿ ಬದುಕ್ತಿದ್ವಿ ಗೊತ್ತಿಲ್ಲ. ಸೊ ಅಂಥ ಏನು ಭಾರತ ಸಂವಿಧಾನ ಇದೆ ಅದಕ್ಕೂ ಮತ್ತು ನಾಲ್ವಡಿಯವರಿಗೂ ತುಂಬ ಸಂಬಂಧ ಇದೆ. ಅವರು ಅವರಿಗಿಂತ ಪೂರ್ವ ಪೂರ್ವಿಕರೇ ಪ್ರಜಾಪ್ರತಿನಿಧಿ ಸಭೆಯನ್ನು ತಂದದ್ದು. ಅದಕ್ಕಿಂತ ಮುಖ್ಯವಾಗಿ ಅದನ್ನೊಂದು ಆರ್ಥಿಕ ಶಿಸ್ತಿಗೆ, ಆರ್ಥಿಕ ವಿಷಯಗಳಿಗೆ ಅದು ನಿರ್ಣಯವನ್ನು ಕೊಡಬೇಕು ಅನ್ನುವಂಥ ಒಂದು ಕಾನೂನಿನ ಚೌಕಟ್ಟಿಗೆ ತರ್ತಾರಲ್ಲ ಅವರು, ಅದು ಬಹಳ ಮಹತ್ವದ್ದು. ಮೈಸೂರು ನಿಜವಾಗಿಯೂ ವೆಲ್ಫೇರ್ ಸ್ಟೇಟ್. ಅದು ತಾನು ತಾನು ಇರುವ ಕಾಲಕ್ಕಿಂತ ಬಹಳ ಮುಂದಿತ್ತು. ಮೈಸೂರು ಬ್ರ್ಯಾಂಡ್ ಅನ್ನೋಂಥದ್ದನ್ನು ರೂಪಿಸಿದರು. ಮೈಸೂರು ಪಾಕ್ ಅಂತಹ ಒಂದು ಸಿಹಿ ತಿಂಡಿಯನ್ನು ಜಗತ್ಪ್ರಸಿದ್ಧಿ ಮಾಡುವವರೆಗೆ, ಅಥವಾ ಮೈಸೂರು ವಿಶ್ವವಿದ್ಯಾಲಯ ನಾಲ್ಕು ಆಣೆಯ ಪುಸ್ತಕವನ್ನು ಕೇಂಬ್ರಿಡ್ಜ್ University ಅಂತಹದ್ದು ಇಂಥವನ್ನು ನಾವು ಮಾಡಬೇಕು ಅಂತ ಆಲೋಚಿಸುವಂತಹ ಮಟ್ಟಕ್ಕೆ ಬೆಳೆದದ್ದಿದೆಯಲ್ಲ, ಅದು ಮೈಸೂರು ನಾಲ್ವಡಿಯವರು ಕೊಟ್ಟಂತಹ ಬಹಳ ದೊಡ್ಡ ಕೊಡುಗೆ. ಅದರಲ್ಲೂ ಮುಖ್ಯವಾಗಿ ಬಾ ಮಹಿಳೆಯರಿಗೆ, ಮುಖ್ಯವಾಗಿ ಮಹಾರಾಣಿ ಹೈಸ್ಕೂಲ್ನಿಂದ ಶುರುವಾಗಿ ಮಹಾರಾಣಿ ಕಾಲೇಜಿನವರೆಗೆ, ಪಂಚಮರ ಶಾಲೆ, ದಲಿತರ ಅಭಿವೃದ್ಧಿ, ಇವೆಲ್ಲ ಅಸಾಧಾರಣವಾದಂತಹ ಸುಧಾರಣೆಗಳು. ನಿಜವಾದ ಒಬ್ಬ ಸುಧಾರಕರನ್ನು ನೆನಪು ಮಾಡಿಕೊಳ್ಳುವ ಸನ್ನಿವೇಶವನ್ನು ಇಟ್ಕೊಂಡು ಇಂತಹ ಪ್ರಶಸ್ತಿಯನ್ನು ಕೊಡುವ ಈ ಜನಶಕ್ತಿ ಕೇಂದ್ರ ಪ್ರತಿ ವರ್ಷ ರಾಜರ್ಷಿಯವರ ನೆನಪಿನಲ್ಲಿ ಪ್ರಶಸ್ತಿಯನ್ನು ಮುಂದುವರಿಸ್ ಮುಂದುವರಿಸಲಿ, ಇದಕ್ಕೆ ಯಶಸ್ಸು ಸಿಗಲಿ. ಮತ್ತು ಇಬ್ಬರು ಬಹಳ ದೊಡ್ಡ ನ್ಯಾಯಮೂರ್ತಿಗಳ ಜೊತೆಯಲ್ಲಿ ನಾನು ಅಧ್ಯಕ್ಷತೆಯನ್ನು ವಹಿಸುವ ಒಂದು ಅವಕಾಶವನ್ನು ರಾಮೇಗೌಡರು ಮತ್ತು ಗೆಳೆಯರು ಒದಗಿಸಿಕೊಟ್ಟಿದ್ದಾರೆ. ಈ ಚರ್ಚೆ ಈಗ ನ್ಯಾಯಮೂರ್ತಿ ಶಿವರಾಜ್ ಪಾಟೀಲರು ಭಾಳ ಒಳ್ಳೆಯ ಒಂದು ಮಾತು ಹೇಳಿದರು. ನಾನು ಹೇಳ್ಬೋದಾದ ಮೂರ್ನಾಲ್ಕು ಮಾತುಗಳನ್ನು ಎರಡು ಜನ ನ್ಯಾಯಮೂರ್ತಿಗಳು ನಾನು ಯೋಚಿಸಿದ್ದನ್ನು, ಸರ್ಕಾರ ಯಾಕೆ ನಾಲ್ವಡಿ ಕೃಷ್ಣರಾಜ ಒಡೆಯರವರ ವಿಷಯವಾಗಿ ಇಷ್ಟೊಂದು ಅವಜ್ಞೆಯನ್ನು ತಗೊಂಡಿದೆ, ಈ ಇರಲಿ ತ ಸಂತೋಷ. ನಾನು ನಾನು ಸಹ ನಾನು ಸಹ ಈ ವೇದಿಕೆಯ ಮುಖೇನ ಸರ್ಕಾರದ ಸರ್ಕಾರವನ್ನು ನಾನು ಒತ್ತಾಯಿಸಲಿಕ್ಕೆ ಇಷ್ಟಪಡ್ತೀನಿ. ಒಂದು ಪ್ರಶಸ್ತಿ ಮತ್ತು ಬಹಳ ದೊಡ್ಡ ಕೆಲಸವನ್ನು ಮಾಡಿರುವಂತಹ ವ್ಯಕ್ತಿಯನ್ನು ನಾವು ದೊಡ್ಡದಾಗಿಯೇ ಚರ್ಚಿಸಬೇಕು, ದೊಡ್ಡದಾಗಿಯೇ ಮಾತನಾಡ್ತಾ ಹೋಗಬೇಕು. ಕೆಲಸ ಮಾಡಿರುವವರನ್ನು ಗುರುತಿಸ್ತಾ ಇದ್ದರೆ, ರೈಟ್ ಟೈಮ್ ರೈಟ್ ಪ್ರೈಸ್ ಮಾಡದೆ ಹೋದರೆ, ಅಥವಾ ನಾವು ಇನ್ಯಾವುದೋ ದಿವಸ ಅದನ್ನು ನೆನಪು ಮಾಡ್ಕೊಳ್ತೀವಿ ಅಂತ ಅಲ್ಲ. ಈಗಾಗಲೇ ಆ ವಿಷಯಗಳು ಸಾಕಷ್ಟು ಚರ್ಚೆ ಆಗಿವೆ. ಮತ್ತೆ ಮತ್ತೆ ಆ ಮುಖೇನ ಆ ಮುಖೇನ ಮೈಸೂರು ಹೇಗಿತ್ತು ಅಂತ ನೋಡ್ಕೊಳ್ಳೋ ಮೂಲಕ ಮತ್ತು ಈಗ ನಾವು ಹೇಗಿರಬೇಕು ಅನ್ನೋದನ್ನು ಕೂಡ ಈ ಚರ್ಚೆ ಮಾಡ್ತಾ ಇರ್ತೀವಿ, ಯೋಚಿಸ್ತಾ ಇರ್ತೀವಿ ಅಂತ ನನ್ನ ಇದು. ಅವರ ರೈಲ್ವೆ ಆಗಲಿ ಅಥವಾ ಸಾರಿಗೆ ಆಗಲಿ, ಬಸ್ಸುಗಳು, ಲಾರಿಗಳು, ಅವರು ಸಾಗಾಣಿಕೆಗಾಗಿ ಕೊಟ್ಟಂತಹ ದೊಡ್ಡ ಕೊಡುಗೆ ಏನು ಅಂತಂದರೆ, ಸಣ್ಣ ಕೋಲಾರ ಪ್ರದೇಶದಲ್ಲಿ ಲೋಕಲ್ ಫಂಡಿನ ಮೂಲಕ ರೈಲ್ವೆ ಮಾರ್ಗಕ್ಕೆ ಅವರು ಹಣವನ್ನು ಸಹಾಯ ಮಾಡ್ತಾರೆ. ಬೌರಿಂಗ್ಪೇಟೆಯಿಂದ ಚಿಕ್ಕಬಳ್ಳಾಪುರದವರೆಗೆ ರೈಲು ಹಾಕಿಸುವ ಒಂದು ಯೋಜನೆ ಇದೆಯಲ್ಲ, ಬಹಳ ಮಹತ್ವಪೂರ್ಣವಾದದ್ದು. ಅದರಲ್ಲೂ ಅಲಕ್ಷಿತ ಪ್ರದೇಶಗಳಿಗೆ ಮೊದಲು ಅವರು ಮಾನ್ಯತೆಯನ್ನು ಕೊಡ್ತಾಯಿದ್ರು. ಕಳಲೆಯಂತಹ ಒಂದು ಚಿಕ್ಕ ಊರನ್ನು ದೊಡ್ಡ ಮಾರುಕಟ್ಟೆಯನ್ನಾಗಿ ಮಾಡಿ ತಮಿಳುನಾಡು ಕೊಯಮತ್ತೂರಿಗೆ ಅದನ್ನು ಜೋಡಿಸಿದ್ರು. ಈ ರೀತಿಯ ಭಾಳ ದೊಡ್ಡ ವೈವಿಧ್ಯಮಯವಾದಂತಹ ಸರ್ವಾಂಗೀಣ ಅಭಿವೃದ್ಧಿ ಅಂತ ಅದು ಕೇವಲ ಒಂದಲ್ಲ. ಅದಕ್ಕೆ ಅವ್ರು ಏನು ಹೇಳ್ತಾರೆ, ಒಂದೇ ಮಾತು ಹೇಳೋದು, ಆಡಳಿತಗಾರರಿಗೆ ಸಾಹಿತ್ಯದ, ಸಂಸ್ಕೃತಿಯ, ಕಲೆಯ ನೆನಪಿರಬೇಕು, ಅದರ ಜೊತೆಯಲ್ಲಿರಬೇಕು, ಆಗ ಒಳ್ಳೆಯ ಆಡಳಿತ ಮಾಡಲಿಕ್ಕೆ ಸಾಧ್ಯ ಅಂತ ಅವ್ರು ಹೇಳ್ತಾರೆ. ಅದಕ್ಕಾಗಿ ಅವರು ಜಗನ್ಮೋಹನ ಪ್ಯಾಲೇಸನ್ನು ರೂಪಿಸುವ ಹಿನ್ನೆಲೆ ಹಳದಂಕರಂಥವರ ಪೇಂಟಿಂಗನ್ನು ಆಕ್ಷನಲ್ಲಿ ಕೊಂಡ್ಕೊಂತಾರೆ, ಕಲಾವಿದರಿಗೆ ಸಹಾಯ ಆಗಲಿ ಅಂತ. ರಾಜಾ ರವಿವರ್ಮ ಪೇಂಟಿಂಗ್ಸನ್ನು ಕೊಂಡ್ಕೊಳ್ತಾರೆ ಮುಂಬೈನಲ್ಲಿ. ಅವರನ್ನು ಸ್ವತಃ ಕರ್ಕೊಂಬಂದು ಅವರಿಂದ ಪೇಂಟಿಂಗ್ನ ಮಾಡಿಸ್ತಾರೆ. ಅವರಿಗೂ ಸ್ವತಃ ಆಸಕ್ತಿ ಇರುತ್ತೆ. ಹಾಗೆ ತಮ್ಮ ಒಂದು ಮ್ಯೂಸಿಯಮ್ಮನ್ನೇ ರೂಪಿಸಬೇಕು ಅನ್ನುವಂತಹ ಆಲೋಚನೆ ಇದೆಯಲ್ಲ, ಅದು ಭಾಳ ಅಭೂತಪೂರ್ವ. ಕಲೆಯ ಕ್ಷೇತ್ರದಲ್ಲಿ ನಾಟಕ ಮಂಡಳಿಯ ಮುಖೇನ ಕೊನೆಗೆ ಎಷ್ಟು ತಲೆನೋವಾಗುತ್ತೆ ಅಂದರೆ ಅದನ್ನು ಮುಚ್ಚೋದೇ ಕಷ್ಟ ಆಗುತ್ತೆ. ಚಾಮರಾಜ ನಾಟಕ ಸಭಾದ ಮೂಲಕ ಬಹಳ ದೊಡ್ಡ ಕೆಲಸವನ್ನು ಅವ್ರು ಮಾಡ್ತಾರೆ. ಈ ಸ್ವತಃ ಅವ್ರಿಗೆ ಕರ್ನಾಟಕ, ಹಿಂದೂಸ್ತಾನಿ ಮತ್ತು ವೆಸ್ಟರ್ನ್ ಮ್ಯೂಸಿಕ್ ಮೂರು ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಇವತ್ತು ಅರಮನೆಯ ಬ್ಯಾಂಡ್ ಜೀವಂತವಾಗಿದೆ ಅವರ ಕಾರಣಕ್ಕಾಗಿ. ಸೊ ಆದ್ದರಿಂದ ಅನೇಕ ವಿಷಯಗಳಲ್ಲಿ ಅವರಿಗಿದ್ದ ಭಾಳ ಬಹುಮುಖಿ ವ್ಯಕ್ತಿತ್ವ ಇದೆಯಲ್ಲ, ಅದು ಭಾಳ ದೊಡ್ಡದು. ಅವ್ರ ಬಗ್ಗೆ ಮಾತಾಡೋಕ್ಕೆ ಬೇಕಾದಷ್ಟಿದೆ. ಇದೊಂದು ಸುಸಂದರ್ಭ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು, ನಾನು ಕಳೆದ ನಲವತ್ತು ವರ್ಷಗಳಿಂದ ಅವರ ಎಲ್ಲ ಬಗೆಯ ನ್ಯಾಯವಾದಿಗಳಾಗಿದ್ದ ಕಾಲದಿಂದ ಜಿ ಆರ್ ತಿಪ್ಪೇಸ್ವಾಮಿ ಮತ್ತು ರಂಗಾರೆಡ್ಡಿ ಕೋಡಿರಾಂಪುರ ಅವ್ರ ಜೊತೆಗೆ ಅವರ ಆಫೀಸಿಗೆ ಹೋಗ್ತಾ ಇದ್ವಿ. ಬರಗೂರವರು ಅವರನ್ನು ಬಿಡದೆ ಬರಹಗಾರರನ್ನಾಗಿ ಮಾಡಿದರು. ಸಾಹಿತ್ಯ ಅಕಾಡೆಮಿ ಅವರು ಬರೆದುಕೊಟ್ಟಂತಹ ಪುಸ್ತಕ ಮುಖೇನ ಅವರು ಈಗ ನ್ಯಾಯವಾದಿ ಮತ್ತು ಬರಹ ಎರಡೂ ಒಟ್ಟಿಗೆ ಸಾಗಿಸ್ಕೊಂಡು ಹೋಗ್ತಾ ಇದ್ದಾರೆ. ಸಂವಿಧಾನದ ಓದು, ಯಾಕೆಂದರೆ ತುಂಬ ಜನ ನಾವು ನಾವು ನ್ಯಾಯವಾದಿಗಳನ್ನು ನೋಡಿದ್ದೀವಿ, ಅವ್ರಿಗೆ ಬರೆಯೋಕ್ಕೆ ಪುರ್ಸೊತ್ತೇ ಇರೋಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಬ್ಯುಸಿ ಇರ್ತಾರೆ. ಅದರ ನಡುವೆ ಕೂಡ ಇತ್ತೀಚೆಗೆ ಮೀಸಲಾತಿಯ ಕುರಿತು ಬಂದಿರುವಂತಹ ಅವರ ಪುಸ್ತಕ ಇದೆಯಲ್ಲ, ತುಂಬ ಮಹತ್ವದ್ದು. ಸ್ವತಃ ಅವರು ಪ್ರಾಕ್ಟಿಷನರು, ಸ್ವತಃ ಅವರು ವರದಿಯನ್ನು ಕೊಟ್ಟಿದ್ದಾರೆ ಸರ್ಕಾರಕ್ಕೆ. ಅವ್ರ ವರದಿಯ ಆಧಾರದ ಮೇಲೆ ಮೀಸಲಾತಿಯ ಹೆಚ್ಚಳ ಆಗಿದೆ. ಇಂತಹ ಸಾಧಕರಿಗೆ ಈ ಪ್ರಶಸ್ತಿಯನ್ನು ಕೊಟ್ಟಿರುವಂಥದ್ದು ತುಂಬ ಅರ್ಥಪೂರ್ಣ. ನನ್ನ ಕಿರಿಯನನ್ನು ಅಧ್ಯಕ್ಷನನ್ನು ಮಾಡಿ ಹಿರಿಯರು ಮತ್ತಷ್ಟು ದೊಡ್ಡವರಾಗಿದ್ದಾರೆ. ಎಲ್ಲರಿಗೂ ನಮಸ್ಕಾರ.